ನಂಜನಗೂಡಿನ ಎಪಿಎಂಸಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮತ್ತು ಶಂಕುಸ್ಥಾಪನೆ ಮಾಡುವ ಮೂಲಕ ಶಾಸಕ ದರ್ಶನ್ ಧ್ರುವನಾರಾಯಣ್ ಚಾಲನೆ ನೀಡಿದ್ದಾರೆ. ಈ ಕಾಮಗಾರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆರ್ಐಡಿಎಫ್ ಯೋಜನೆಯಡಿ ಸುಮಾರು ಎರಡು ಪಾಯಿಂಟ್ ಐದು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುದಾನ ಬಿಡುಗಡೆ ಮಾಡಲಾಗಿದ್ದು, ನಂಜನಗೂಡು ಸಮಿತಿಯ ಮುಖ್ಯ ಮಾರುಕಟ್ಟೆ ಪ್ರಾಂಗಣ ಪ್ರಾಂಗಣದಲ್ಲಿರುವಂತಹ ಮುಚ್ಚಿದ ಹರಾಜುಕಟ್ಟೆ ಹಾಗೂ ಜಾನುವಾರು ಮಾರುಕಟ್ಟೆಗಳಾಗ್ತಾ ಇದೆ. ಈ ವೇಳೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಆದಷ್ಟು ಬೇಗ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಹಾಗೂ ಗುಣಮಟ್ಟದ ಕಾಮಗಾರಿಯನ್ನ ನಡೆಸಬೇಕು ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ. ಇನ್ನ ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು ಹಾಗೂ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಸೇರಿದಂತೆ ಕಾಂಗ್ರೆಸ್ ಅಧ್ಯಕ್ಷರು, ಮುಖಂಡರು ಭಾಗಿಯಾಗಿದ್ದರು.
ಅವರು ಅಷ್ಟೊತ್ತಿಗೆ ಭಾಳ ಶಾಸ್ತ್ರೋಕ್ತವಾಗಿ ಎಲ್ಲ ಮಾಡಿಸ್ತಾರೆ.
ಹ್ಞೂ ಸರ್, ಅದು ಹಂಗೆ ಆಗ್ಬೇಕು.
ಹಾಂ, ಮೂರಾಯ್ತು. ಬಾ, ಬನ್ನಿ ಮಾಡಿ.
ಇನ್ನ ಒಂದು ಹೆಸರು ಬನ್ನಿ ಸರ್. ಓಂ ದೇವೀಂ ವಾಚಮದನಯಂತು ದೇವಾಸ್ತಾನ್ ವಿಶ್ವರೂಪಾ ಪಶವೋ ವದಂತಿ ತಾನೋ ಮಂದ್ರೇಷು ಮೋರ್ಜಂ ಗೃಹಾನ ಜೇನರ್ವಾಗಸ್ಮ ಧ್ರುವಂತ ಇಂದ್ರಾಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ. ಓಂ ಧ್ರುವಂತೆ ರಾಜ ವರುಣಯ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂತ ಇಂದ್ರಾಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ.
ಜೊತೆಗೆ ಈಗ ಸಿದ್ದುವಳ್ಳಿಪುರದ ಹತ್ರ ಕೂಡ ಬಗ್ಗೆ ಮಾತನಾಡಿದ್ದೀರ, ಅದನ್ನು ಕೂಡ ನಾವು ಹತ್ರ ಮಾಹಿತಿ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನು ಕೂಡ ಮಂಜೂರು ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಮೋಹನ್ ಅವರು ಹೇಳೋದು, ಈಗ ಎಕ್ಸಿಸ್ಟಿಂಗ್ ಯಾರು ಇಲ್ಲಿ ಮಾರುಕಟ್ಟೆಯಲ್ಲಿ ಪಾಲ್ಗೊಳ್ತಿಲ್ಲ, ಅವ್ರಿಗೆ ಟ್ರೇಡ್ ಹಿಸ್ಟ್ರಿ ಇದ್ರು ಕೂಡ ಆ ಹಿಂದೆ ಟ್ರೇಡ್ ಹಿಸ್ಟ್ರಿ ಇತ್ತು ಅಂತ ಲೈಸೆನ್ಸ್ ಕೊಟ್ಟಿದೆ ಅಂತ ಹೇಳಿದ್ರು, ಅದು ಕೂಡ ಈಗ ಯಾರು ಭಾಗವಹಿಸಿಲ್ಲ, ಅದನ್ನ ರಿವ್ಯೂ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಸಂಪೂರ್ಣವಾಗಿ ಈ ಒಂದು ಮಾರುಕಟ್ಟೆ ಎಲ್ಲರೂ ಕೂಡ ಉಪಯೋಗ ಆಗ್ಬೇಕು. ಯಾರು ಆಕ್ಟಿವ್ ಇಲ್ಲ ಅದನ್ನ ನಮ್ಮ ಸೆಕ್ರೆಟರಿ ಅವರು ಕೂಡ ಇದನ್ನ ಪರಿಗಣಿಸಿ ಯಾರು ಆಕ್ಟಿವ್ ಇಲ್ಲ ಅದ್ರ ಬಗ್ಗೆ ರಿಪೋರ್ಟ್ ರಿಪೋರ್ಟ್ ಅನ್ನ ತಾವು ತಯಾರು ಮಾಡಿ ನಾವು ಒಂದು ರಿವ್ಯೂ ಅನ್ನ ಕೂಡ ಮಾಡ್ಲಿಕ್ಕೆ ಇಚ್ಛೆಯನ್ನ ಪಡ್ತೇವೆ. ಅದರಿಂದ ಇವತ್ತು ಇದಿಷ್ಟು ತಾವೆಲ್ಲರೂ ಕೂಡ ಚರ್ಚೆಯನ್ನ ಮಾಡಿದ್ರೆ ತಾವೆಲ್ಲರೂ ಕೂಡ ಪ್ರಸ್ತಾಪವನ್ನ ಮಾಡುವಂಥದ್ದು. ಇದಕ್ಕೆ ಪೂರಕವಾಗಿ ನಾನು ಕೂಡ ಹೇಳಿದ್ದೇನೆ ಯಾವ ರೀತಿಯ ಕ್ರಮವನ್ನ ನಾವು ತಗೋತೇವೆ, ಯಾವ ರೀತಿಯ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೇವೆ ಅಂತ ಈಗಾಗಲೇ ಹೇಳಿದ್ದೇವೆ. ಇದರಲ್ಲಿ ತಮ್ಮ ಸಹಕಾರ ಕೂಡ ಅತ್ಯಗತ್ಯ ಆಗ್ತದೆ. ನಮ್ಮೆಲ್ಲ ಸಹಕಾರ ಇಲ್ಲೇ ಯಾವ ಕೆಲಸನ ಕೂಡ ಮಾಡಕ್ಕಾಗುವುದಿಲ್ಲ. ಅದರಿಂದ ತಮ್ಮ ಸಹಕಾರವನ್ನ ಕೂಡ ನಾನು ಈ ದಿವಸ ತಮ್ಮಲ್ಲಿ ಕೋರ್ತಾ, ತಡವಾಗಿ ಬಂದಿದ್ದಕ್ಕೆ ಕ್ಷಮೆಯನ್ನ ಕೇಳ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಮೈಸೂರಿನಲ್ಲಿ ಇದ್ದಂಥದ್ದು, ಅದರಿಂದ ಅವ್ರನ್ನ ಕೂಡ ಭೇಟಿ ಮಾಡಬೇಕಾಗಿತ್ತು. ಅದರಿಂದ ನಾವೆಲ್ಲರೂ ಕೂಡ ಕ್ಷಮೆಯನ್ನ ಕೇಳ್ತಾ ಬೇಗ ಒಂದು ಕೆಲಸವನ್ನ ಅಚ್ಚುಕಟ್ಟಾಗಿ ಗುಣಮಟ್ಟದ ಕೆಲಸವನ್ನ ಅವರೆಲ್ಲರೂ ಕೂಡ ಮಾಡಿ ಅಂತ ನಮಗೆ ಸೂಚನೆಯನ್ನ ನೀಡ್ತಾ, ಇವತ್ತು ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ, ಒಂದು ಗುದ್ಲಿ ಪೂಜೆಯಲ್ಲಿ ಕೂಡ ಭಾಗಿಯಾಗಿದ್ದೀರಾ. ನಮ್ಮೆಲ್ಲರೂ ಕೂಡ ವಂದನೆಗಳನ್ನ ಸಲ್ಲಿಸಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಕೂಡ ನಮಸ್ಕರಿಸಿ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.